ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನ್ಸೆಕ್ಸ್, fin Nifty, mid cap Nifty ಮತ್ತೆ ಕೆಲವು ಐದು ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಡಿಸ್ಕಷನ್ ಏನಪ್ಪಾ ಇದೆ ಅಂದ್ರೆ, ಮೊನ್ನೆ ಶುಕ್ರವಾರ ಓಕೆ ಯು ಎಸ್ ಮಾರ್ಕೆಟ್ ಇಷ್ಟೊಂದು negative, around two percent negative ಆಗಿ ಕ್ಲೋಸ್ ಆಗಿದೆ. ಅರೌಂಡ್ ಎಷ್ಟು ಸರ್? ಎರಡು ಪರ್ಸೆಂಟ್. ಸೊ ಅದೇ ಇಫೆಕ್ಟ್ ನಮ್ಮ ಗಿಫ್ಟ್ ನಿಫ್ಟಿ ಒಳಗೆ ಕೂಡ ಕಾಣ್ತಾ ಇದೆ. It's showing a gap down about minus two thirty six as of down today. So ಮೂವತ್ತೊಂದು ಮಾರ್ಚ್ ಇವತ್ತಿಗೆ ಏನ್ ತೋರಿಸ್ತಾ ಇದೆ ಅಂದ್ರೆ, ಇದು gap down around two hundred point ತೋರಿಸ್ತಾ ಇದೆ. ಅಂಡ್ ಇವತ್ತಿನ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನೈಟ್ ಏನಾದ್ರು ಯು ಎಸ್ ಮಾರ್ಕೆಟ್ ಚೇಂಜಸ್ ಆದ್ರೆ, ಯೂಶುವಲಿ ನಮಗೆ ಮಾರ್ಕೆಟ್ ಪಾಸಿಟಿವ್ ಆದ್ರೆ ಫ್ಲಾಟ್ ಆಗುವ ಸಾಧ್ಯತೆ ಇದೆ. ಎನಿವೇ, ಸದ್ಯದ ಮಟ್ಟಿಗೆ ಗ್ಯಾಪ್ ಡೌನ್ ಆಂಗಲ್ ಅಂತೂ ಶೋಕಾಸ್ ಮಾಡ್ತಾ ಇದೆ, ಅದು ಕೂಡ two hundred points minimum here. So ಅದ್ರ ಪ್ರಕಾರ ಶುರು ಮಾಡೋಣ. Okay, weekly analysis here. So ಒಂದು ವಾರದ ಅನಾಲಿಸಿಸ್ ಮಾಡೋಣ. ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ತೀನಿ, ನೋಡ್ಕೊಳ್ತೀರಿ. ಓಕೆ, ಹೋದ ವಾರ ಸೆವೆಂಟೀನ್ತ್ ಮಾರ್ಚ್ ದಿಂದ ಮಾರ್ಕೆಟ್ ಹೋಗ್ತಾ ಇತ್ತಲ್ಲ, ಆ ವಾರ ಏನಪ್ಪಾ ಅಂದ್ರೆ ಯೂಶುವಲಿ ನಿಮಗೆ ಒಂದು ಸಖತ್ತಾಗಿ ಮೊಮೆಂಟಮ್ ಬಂದಿತ್ತು. Market has recovered fantastic. But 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 last week ಏನಾಗಿದೆ, ಮಾರ್ಕೆಟ್ ಈ ರೀತಿ ಓಕೆ ಗ್ರೇವ್ ಸ್ಟೋನ್ ಡೋಜಿ ತರ ಮಾಡ್ಕೊಂಡಿದೆ. ಓಕೆ, ಇಲ್ಲಿ ನಾನು ಲಾಜಿಕಲ್ ಏನ್ ಮಾಡ್ತೀನಿ, ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ರೆ ನನ್ಗೆ ಕಾಣ್ತಾ ಇರೋದು ಎಸ್ ಬ್ರೇಕ್ಔಟ್ ಅಂತೂ ಕಾಣ್ತಾ ಇದೆ. ಓಕೆ, ವೇರ್ ಆಸ್ ಮೇಜರ್ ರಿಜೆಕ್ಷನ್ಸ್ ಕಾಣ್ತಾ ಇರೋದು twenty three thousand eight eighty ಸಿಕ್ಸ್ಗೆ ಅಥವಾ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಇಂಪಾರ್ಟೆಂಟ್ ಲೆವೆಲ್ ಅಂತ ಮಾರ್ಕ್ ಮಾಡ್ಕೊಂಡ್ರು ಕೂಡ best. And important level support ಕಾಣ್ತಾ ಇರೋದು ವೀಕ್ಲಿ ಆಂಗಲ್ ಇಂದ twenty three thousand four hundred level. ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀರಿ, ಕೆಲಸ ಆಗಿ ಅರ್ಧ ಆಯ್ತು. ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ, ನೋಡ್ಕೊಳ್ತೀರಿ. ಅಂಡ್ ಮಾರ್ಕೆಟ್ ಎಕ್ಸಾಕ್ಟ್ಲಿ ಇದೇ ರೇಂಜ್ ಒಳಗಿದೆ. ಓಕೆ, ಅಂಡ್ ಮಾರ್ಕೆಟ್ ನಲ್ಲಿ ಮೂವಿಂಗ್ ಎವರೇಜ್ ಹಾಕೋಣ. ಸಿ ಟ್ವೆಂಟಿ ಅಂಡ್ ಫಿಫ್ಟಿ ಎರಡು ಮೂಮೆಂಟಮ್ ಕೆಳಗಡೆ ಮೂವಿಂಗ್ ಎವರೇಜ್ಗಳು. ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಕಾಯ್ತಾ ಇರೋದು ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ ಇದೆ. ಓಕೆ, ಸದ್ಯದ ಮಟ್ಟಿಗೆ ಗ್ಯಾಪ್ ಡೌನ್ ಅಂತ ನಮಗೆ ಏನ್ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಅದ್ರ ಪ್ರಕಾರ ನಾವು ಲಾಜಿಕಲ್ ಥಿಂಕ್ ಮಾಡಿದ್ರು ಓಪನ್ ಆಗ್ಬೋದು sir twenty three four hundred ಕೆಳಗಡೆ. ಎಸ್, ಟ್ವೆಂಟಿ ತ್ರೀ ತ್ರೀ ಫಿಫ್ಟಿಗೆ ಓಪನ್ ಆಗ್ಬೋದು. ಸೊ ಅದನ್ನ ಅನಾಲಿಸಿಸ್ ಮಾಡೋಣ. ಕಮ್ ಟು ಒನ್ ಅವರ್ ನಾವು. ಸೊ ಒನ್ ಅವರ್ ಆಂಗಲ್ ಇಂದ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡೋದು ಟೂ ಹಂಡ್ರೆಡ್ ಪಾಯಿಂಟ್ಸ್ ಅಂತ ಲಾಜಿಕಲ್ ಥಿಂಕ್ ಮಾಡಿ ನೂರ ಐವತ್ತು ಪಾಯಿಂಟ್ ಅಂತ ತಿಳ್ಕೊಂಡ್ರು. ಓಕೆ, ನಿನ್ನೆ ಕ್ಲೋಸಿಂಗ್ ಇಂದ ನೂರ ಐವತ್ತು ಪಾಯಿಂಟ್ ಎಲ್ಲಿಗೆ ಬರುತ್ತೆ? That's around twenty three three hundred level. So twenty three three hundred one of the psychological number, very important number ಆಗಿದೆ. ಇದನ್ನ ನಾವು ಮಾರ್ಕ್ ಮಾಡಿಟ್ಕೊಳ್ಳೋಣ. Okay, a major level support. Market ಎದ್ದು ಕೂಡಲೇ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು ಕಂಪ್ಲೀಟ್ಲಿ ಗ್ರೀನ್ ಕ್ಯಾಂಡಲ್ ಈ ರೀತಿ ಮಾಡ್ಕೊಂಡ್ಬಿಟ್ಟು side ways to up side ಹೋಗ್ಬೋದು, ಒಂದು ಪಾಸಿಬಿಲಿಟಿ ಗ್ಯಾಪ್ ಡೌನ್ ಆಂಗಲ್ ಇಂದ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ಮೇಲೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಅನ್ನು ಕೂಡ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡಿದೆ. Sir ready for a rally till twenty three thousand one hundred level, because immediate swings ಗಳು ನಮ್ಗೆ ಕಾಣ್ತಾ ಇರೋದು ಅದೇ ಜಾಗಕ್ಕೆ.
Done. So ಈ ರೀತಿ ಏನಿಲ್ಲ market. Okay, gap down logically ಕೂಡ ಇವತ್ತು ಹೆಂಗಿದ್ರು ಮಾರ್ಕೆಟ್ ಫ್ಲಾಟ್ ಆಗ್ಬೋದು because of U S market ಏನಾದ್ರು ಚೆನ್ನಾಗಿರೋ ಪಾಸಿಟಿವ್ ಮೊಮೆಂಟಮ್ ಕೊಟ್ರೆ ನೀವೇನ್ ಮಾಡ್ಬೋದು? Example twenty three four hundred ಹತ್ರ ಹತ್ರ ಓಪನ್ ಆಗಿದೆ. A level support, a level support and another level support, a market go up side. ಇಲ್ಲಿಂದ ನೀವು ಬೈ ಮಾಡೋಕ್ ವಿಚಾರ ಮಾಡ್ಬೋದು. ಓಕೆ ಸರ್, ಈ ರೀತಿ ಏನಿಲ್ಲ because of market gap up angle ನ ಸ್ವಲ್ಪ ಸುಳ್ಳಿದೆ ಅಥವಾ ಕಮ್ಮಿ ಇದೆ because of chances. ಈಗ ಸದ್ಯ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು negative. Okay, even though so ನಾವು ಲಾಜಿಕಲಿ ಥಿಂಕ್ ಮಾಡೋಣ, ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ ಅಂಡ್ ಹೋಲ್ಡ್ ಕೂಡ ಮಾಡ್ತಾ ಇದೆ. ಅಂಡ್ ಮೋಸ್ಟ್ ಆಫ್ ಟೈಮ್ ನೀವು ನೋಡಿದಿರಿ, ಮೊನ್ನೆ ಒಂದ್ಸಲ ನಿಮ್ಗೆ ಲೆವೆಲ್ ಕೂಡ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದೆ twenty three six hundred level break down ಆಗೋದ್ ಬಗ್ಗೆ. ಅಂಡ್ ಆವಾಗ ಮಾರ್ಕೆಟ್ ಕಂಟಿನ್ಯೂಸ್ಲಿ ಒಂದು ರ್ಯಾಲಿ ಹೋಗಿತ್ತು. ಆವಾಗಿಂದ market twenty three six hundred ನ ದಾಟ್ಕೊಂಡಿಲ್ಲ. ಇನ್ ಕೇಸ್ ಏನಾದ್ರು ನಾಳೆ ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ನಿಮ್ಗೆ ಫ್ಲಾಟ್ ಆಂಗಲ್ ಇಂದ ಓಪನ್ ಆಗ್ಬಿಟ್ಟು ಗ್ಯಾಪ್ ಡೌನ್ ಆಂಗಲ್ ಇಂದ ಓಪನ್ ಆಗ್ಬಿಟ್ಟು ಈ ಲೆವೆಲ್ ನ ಟಚ್ ಮಾಡಿ ಹೈ ಲೋ ಮಾಡ್ತಾ ಇದ್ರೆ ನಮ್ಮ ಟಾರ್ಗೆಟ್ ಕೂಡ ನೂ ಎರಡ್ ನೂರ ಪಾಯಿಂಟ್ ಆದ್ರೂ ಮಿನಿಮಮ್ ಆಗುವ ಸಾಧ್ಯತೆ ಇದೆ. Correct? Okay, so gap up angle ಇಂದ ಕಮ್ಮಿ ಇದೆ. Though market in case range ಒಳಗಡೆ ಇರುತ್ತಪ್ಪ ಅಂದ್ರೆ twenty three six hundred upper level ಇದೆ ಅಂಡ್ ಬಾಟಮ್ ಅಲ್ಲಿ twenty three five hundred level ಇದೆ. ಬೌಂಡ್ರಿ ಟ್ರೇಡಿಂಗ್ ಆಗ್ಬೋದು ಅಥವಾ ಮಧ್ಯದಲ್ಲಿ ಟ್ರೇಡ್ ಆಗ್ತಾ ಇದ್ರೆ ನೋ ಟ್ರೇಡಿಂಗ್ ಝೋನ್ ನ ಮಾರ್ಕ್ ಮಾಡ್ಕೋತೀರಿ. ವೇರಾಸ್ ಗ್ಯಾಪ್ ಡೌನ್ ಆದ್ರೆ ಎಲ್ಲಾ ಆಂಗಲ್ ಅಂತ ಡಿಸ್ಕಷನ್ ಮಾಡಿದೀವಿ, ಟ್ವೆಂಟಿ ತ್ರೀ ಹಂಡ್ರೆಡ್ ಹತ್ರ ಆದ್ರೆ ಈ ರೀತಿ, ಅಥವಾ ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಹತ್ರ ಈ ರೀತಿ ಥಿಂಕ್ ಮಾಡ್ತೀವಿ. ಅದು ಮೇಲ್ಗಡೆನೆ ಮಾರ್ಕೆಟ್ ಬಂದ್ರು ಕೂಡ ಸೈಡ್ ವೇಸ್ ಆಕ್ಷನ್ ಶೋಕಾಸ್ ಮಾಡೋ ಸಾಧ್ಯತೆ ಇದೆ because pressure from the upper side ಅನ್ನೋ ಡೇಟಾ ನಿಮಗೆ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ಸೊ ನಿಫ್ಟಿ ನೋಡ್ಕೊಂಡಿದ್ರಿ, ಆಪ್ಷನ್ ಚೈನ್ ನೋಡ್ಕೊಳ್ಳಿ. ಇದ್ರದ್ದು expiry ಕಳೆದ ಓನ್ಲಿ ಒಂದು ಮೂರನೇ ದಿನ ಉಳಿದಿದೆ. ಓಕೆ, ಗುರುವಾರ expiry ಆಗುತ್ತೆ. So what is a open interest? Open interest heavy ಇರೋದು ಟ್ವೆಂಟಿ ತ್ರೀ ಫೈವ್ ನಲ್ಲಿ ಪುಟ್ ನಲ್ಲಿದೆ. ಸೊ ನಾಳೆ ಗ್ಯಾಪ್ ಡೌನ್ ಅಪ್ ಆಯ್ತಪ್ಪ ಅಂದ್ರೆ ಈ ಜನ ವೈಂಡ್ ಅಪ್ ಮಾಡ್ಕೋತಾರೆ ತಮ್ಮ ಪೊಸಿಷನ್ಸ್ ನ. ಅವಾಗ ಮಾರ್ಕೆಟ್ ಇನ್ನೂ ಸ್ಪೀಡ್ ಆಗಿ ಕೆಳಗಡೆ ಹೋಗ್ಬೋದು ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ವರೆಗೂ. ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ ಅಂಡ್ ಟೆಕ್ನಿಕಲ್ ಮೇಜರ್ ಸಪೋರ್ಟ್ ಕೂಡ ಇದೆ. ವೆರಸ್ ಕಾಲ್ ನಲ್ಲಿ ನೋಡ್ಕೊಂಡು ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಅರ್ಧ ಮನೆಯಲ್ಲಿ ನಲವತ್ತೆಂಟು ಲಕ್ಷ ಬಿಲ್ಟಪ್ ಇದೆ. Twenty three six hundred already major technical resistance ಇದೆ, ಅಲ್ಲೇ ಕೂಡ highest open interest built up ಇದೆ. ಸೊ ಇದು ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ, ಮಾರ್ಕೆಟ್ ನಲ್ಲಿ ಒಂದು ಪ್ರೆಷರ್ ಇದೆ ನೆಗೆಟಿವ್ ಸೈಡ್ ಅಂತ ಹೇಳ್ಕೊಡ್ತಾ ಇದೆ. Okay, let us go to the Sensex here. So Nifty ತರಾನೇ ಸೇಮ್ ಟು ಸೇಮ್ ಕಾಣುತ್ತೆ. Why it is important? Because ನಾಳೆನೇ ಇದರ expiry ಇದೆ. ಸೊ ಸೊ that is why ಮಂಗಳವಾರ expiry ಇರೋದ್ರಿಂದ ಇದನ್ನ ನಾವು ಕನ್ಸಿಡರ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಇಂಪಾರ್ಟೆಂಟ್ ಲೆವೆಲ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. Okay, right now that is seventy seven thousand eight hundred ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಮೇಜರ್ ಲೆವೆಲ್ ಸಪೋರ್ಟ್ ಕಾಯ್ತಾ ಇರೋದು ಪ್ರತಿ ಸಲ ಮಾರ್ಕೆಟ್ ಕಾಯ್ತಾ ಇದ್ದು around seventy seven thousand one hundred level. Market ನಮಗೆ ತೋರಿಸೋ ಪ್ರಕಾರ ಗ್ಯಾಪ್ ಡೌನ್ ಆಂಗಲ್ ಪ್ರಕಾರ ಇದ್ರದ್ದು ಕೂಡ ಸೆವೆಂಟಿ ಸೆವೆನ್ ತೌಸಂಡ್ ಹತ್ರ ಹತ್ರ ಓಪನ್ ಆಗಿದೆ, ಸೆವೆಂಟಿ ಸಿಕ್ಸ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ. ಇವಾಗ ಏನ್ ಮಾಡ್ತೀರಿ? ಎಸ್, ಸೊ ಇಮಿಡಿಯೇಟ್ಸ್ ಒಂದ್ ಸ್ವಿಂಗ್ ಇದೆ, ಇಲ್ಲಿ ಮಾರ್ಕೆಟ್ ಒಂದು ಸ್ವಿಂಗ್ ಇದೆ, ಇದನ್ನ ನಾವು ಸಪೋರ್ಟ್ ಅಂತ ಥಿಂಕ್ ಮಾಡೋಣ. ಸೆವೆಂಟಿ ಸಿಕ್ಸ್ ಏಟ್ ಹಂಡ್ರೆಡ್ ಅನ್ನ ಮಾರ್ಕೆಟ್ ಹೋಲ್ಡ್ ಮಾಡದ, yes sir, side ways to up side, ಅಥವಾ ಇದನ್ನ ಫೇಲ್ ಮಾಡಿದೆ ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡಿದ್ರೆ ನಮಗೆ ಟಾರ್ಗೆಟ್ ಆಗೋದು seventy six thousand round number psychology ಅಲ್ಲಿ expiry ಮಾರ್ಕೆಟ್ ಆಗಬಹುದು.
Okay, even though market flat ಆಗಿ ಓಪನ್ ಆದ್ರೆ ಈ ರೇಂಜ್ ನ ನೀವು ಮೆನ್ಷನ್ ಮಾಡ್ಕೊಳ್ಳಿ, seventy seven upper eight hundred level and seventy seven one hundred down side level. Market within the zone ಇದ್ರೆ ಸ್ಟ್ರಾಂಗಲ್ ಸ್ಯಾಡಲ್ ವರ್ಕ್ ಆಗುತ್ತೆ. ಈವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಆಗಿ ಮಾರ್ಕೆಟ್ ಸಡನ್ಲಿ ಇದನ್ನ ಈ ಝೋನ್ ಒಳಗಡೆ ಬಂದು ಸಿಕ್ಕೊಂಡ್ರೆ ಸೊ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಆಪ್ಷನ್ ಚೈನ್ ನೋಡ್ಕೊಳ್ಳಿ. ಆಪ್ಷನ್ ಚೈನ್ ಪ್ರಕಾರ open interest heavily built up bottom ಅಲ್ಲಿ ಇರೋದು ಸೆವೆಂಟಿ ಸೆವೆನ್ ತೌಸಂಡ್. ಮಾರ್ಕೆಟ್ ಇದನ್ನ ಕಳ್ಕೊಂಡ್ರೆ we expect to go till seventy six eight hundred and seventy six thousand ವರ್ಗು. ಅಪ್ಸೈಡ್ ಅಲ್ಲಿ ನೋಡ್ಕೊಂಡ್ರೆ ಸೆವೆಂಟಿ ಸೆವೆನ್ ಫೈವ್ ನಲ್ಲಿ ಒಂದು ಆರು ಲಕ್ಷ ಅರವತ್ತು ಸಾವಿರ ಇದ್ದಾರೆ. ಸೊ ಇನ್ ಕೇಸ್ ಬಾಟಮ್ಲಿ ಬದಲು ಅಪ್ಸೈಡ್ ಬ್ರೇಕ್ ಆಗ್ತಾ ಇದ್ರೆ ಮಾರ್ಕೆಟ್ ಸ್ಲೋಲಿ ಅಪ್ಸೈಡ್ ಹೋಗ್ಬೋದು, because seventy seven eight hundred ಕೂಡ ಹೈಯೆಸ್ಟ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ. ಹೈಯೆಸ್ಟ್ ಪಾಸಿಬಿಲಿಟಿ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡ್ತಾ ಲೀನಿಂಗ್ ಟುವರ್ಡ್ಸ್ ನೆಗೆಟಿವಿಟಿ ಇದೆ because of U S market condition, Gift Nifty condition showing negative. Okay, ನಾಳೆ ಎಕ್ಸ್ಪೈರ್ ಇರುತ್ತೆ. ಆಪ್ಷನ್ ನೀವು ಇನ್ ಕೇಸ್ ಬೈ ಮಾಡೋದೇ ಇದ್ರೆ ನನ್ನ ಪ್ರಕಾರ ಅಥವಾ ನಿಮ್ಮ ಅನಾಲಿಸಿಸ್ ಪ್ರಕಾರ ಏನ್ ಮಾಡ್ತಿದೆ, ನೆಕ್ಸ್ಟ್ ವೀಕ್ ನ ಚಾಯ್ಸ್ ಮಾಡಿ. Why the first April only? Because option buying angle ಇಂದ ಇದ್ರೆ. ಓಕೆ, ಸೆಲ್ಲಿಂಗ್ ಆಂಗಲ್ ಇಂದ ಇದ್ರೆ ಆಬ್ವಿಯಸ್ಲಿ ನೀವು ಆಪ್ಷನ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡ್ಕೋತೀರಿ. BANK NIFTY ನೋಡೋಣ ಸರ್. BANK NIFTY ಏನ್ ಕಾಣುತ್ತೆ ಎಲ್ಲವನ್ನು ಡ್ರಾಯಿಂಗ್ ತೆಗೆದಾಕೋಣ. ಓಕೆ, ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ so compare to all other indexes and Bank Nifty ಸ್ವಲ್ಪ ಸ್ಟ್ರಾಂಗ್ ಇದೆ. ಸೊ ಮೇಲಿನ ಟಾಪ್ ನ ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ, that is around fifty two thousand is a major resistance weekly angle ಇಂದ. Okay, major level support mark ಮಾಡ್ಕೋತೀನಿ, that is fifty thousand eight hundred. Earlier ಇದು ಮೇಜರ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತಾ ಇತ್ತು. So come to the day angle. Day angle ಪ್ರಕಾರ ನೋಡ್ಕೋತಿದ್ರಿ ರೇಂಜ್ ಒಳಗಡೆ ಇದ್ರೊಳಗೆ ಕೂಡ ಗ್ಯಾಪ್ ಡೌನ್ ಆಗುತ್ತೆ ಅಂದ್ರೂ ಕೂಡ fifty thousand eight hundred plays a major role, even though six hundred point gap down open ಆದ್ರೂ ಕೂಡ. ಓಕೆ, ನಾವು ಇಲ್ಲಿ ಮಾರ್ಕೆಟ್ ಲಾಜಿಕಲ್ ಥಿಂಕ್ ಮಾಡೋಣ, fifty thousand fifty one thousand ಅಥವಾ fifty thousand eight hundred survive ಆಗುವ ಸಾಧ್ಯತೆ ಹೆವಿ ಇದೆ. ಸಾಧ್ಯವಾದ್ರೆ ಇಲ್ಲಿಂದ ನಾವು ಏನ್ ಮಾಡ್ತೀವಿ, ಬೈಯಿಂಗ್ ಪೊಸಿಷನ್ಸ್ ಮಾಡುವ. ಇಲ್ಲ market fifty thousand eight hundred level ನ ಬ್ರೇಕ್ ಡೌನ್ ಆದ್ರೆ ಎಸ್, ಆವಾಗಂತೂ ಮಾರ್ಕೆಟ್ ಈ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ವರ್ಗು ಹೋಗ್ಬೋದು. That is a level about fifty thousand number, round number psychology ಆಗುತ್ತೆ. ಮಾರ್ಕೆಟ್ ಸೆಲ್ ಆನ್ ರೈಸ್ ಆಗುವ ಸಾಧ್ಯತೆ ಇದೆ in case fifty thousand eight hundred market ನ ಕಳ್ಕೊಂಡ್ರೆ. ಓಕೆ, ಇವನ್ ದೋ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಆಗುವ ಸಾಧ್ಯತೆ ಅಂತೂ ಕಾಣ್ತಾ ಇದೆ. ದೋ ಒನ್ ಅವರ್ ಸ್ವಿಚ್ ಮಾಡೋಣ, ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡೋಣ. ಸೊ ಸದ್ಯದ ಮಟ್ಟಿಗೆ ಫಿಫ್ಟಿ ಒನ್ ತೌಸಂಡ್ ಅಥವಾ fifty two thousand is major level resistance. Even though gap up ಆಗುವ ಸಾಧ್ಯತೆ ಕಮ್ಮಿ ಇದೆ, ಆದ್ರೂ ಕೂಡ global seventy sentiments over night ಏನೋ ಚೇಂಜ್ ಆದ್ರೆ fifty two thousand above only a easy momentum expectation. ಅಥವಾ ಮಾರ್ಕೆಟ್ ಅಲ್ಲಿ ರೇಂಜ್ ಆಕ್ಷನ್ ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಬಹುದು fifty two thousand above and fifty one five hundred below. Okay, ಇದ್ರ ಒಳಗಡೆನೆ ಟ್ರೇಡ್ ಆದ್ರೆ ನೋ ಟ್ರೇಡಿಂಗ್ ಝೋನ್. ಅಥವಾ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಫಿಫ್ಟಿ ಒನ್ ಫೋರ್ ನ ಬ್ರೇಕ್ ಡೌನ್ ಆದ್ರೂ ಕೂಡ ಆವಾಗೂ ಚಿಂತೆ ಮಾಡಬಹುದು fifty one thousand and fifty thousand eight hundred level ಆದ ವ್ಯಾಲ್ಯೂಬಲ್ ಏರಿಯಾಸ್.
Valuable areas fifty thousand eight hundred, fifty one thousand and fifty one thousand nine eighty seven ಅಥವಾ ಫಿಫ್ಟಿ ಟೂ ತೌಸಂಡ್ ಲೆವೆಲ್ಗಳು. ಈ ರೀತಿ ನೀವು ಥಿಂಕ್ ಮಾಡಿ ಪೊಸಿಷನ್ಸ್ ನ ಪ್ಲಾನ್ ಹಾಕೋತೀರಿ. ಇದ್ರೊಳಗೆ ಕೂಡ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. ದೋ ಇದ್ರೊಳಗೆ ಇಂಪಾರ್ಟೆಂಟ್ ಲಾಜಿಕ್ ಏನಪ್ಪಾ ಅಂದ್ರೆ ಈ ತಿಂಗಳು ನಿಮಗೆ ಇರುವ ವರ್ಕಿಂಗ್ ಡೇಸ್ ಬಹಳ ಕಮ್ಮಿ ಸರ್. ಯಾಕಪ್ಪ ಅಂದ್ರೆ ಸಿ this one, ಇವತ್ತು ಸೋಮವಾರ ದಿನ ಒಂದ್ ದಿನ ಹೋಯ್ತು ಸರ್, ಮಂಗಳವಾರದಿಂದ ನಾಲ್ಕು ದಿನ ಇದೆ, ಸ್ಯಾಟರ್ಡೆ ಸಂಡೇ ಮತ್ತೆ ರಜೆ. ಓಕೆ, ನೆಕ್ಸ್ಟ್ ವೀಕ್ ಒಂದು ವಾರ ಮಾತ್ರ ಮಾರ್ಕೆಟ್ ನಲ್ಲಿ ಒಂದು ಟ್ರೇಡ್ ಮಾಡ್ಬೋದು. ಬಟ್ ಆಮೇಲೆ ಓಕೆ ಮತ್ತೆ ರಜೆ ಕಾಣುತ್ತೆ ನಿಮ್ಗೆ ಏಪ್ರಿಲ್ ಒಳಗೆ ನೋಡ್ಕೋಬಹುದು. ಹದಿನಾಲ್ಕರಿಂದ ಹದಿನಾಲ್ಕು ದಿನ ಒಂದ್ ದಿನ ಮತ್ತೆ ರಜೆ ಇದೆ because of Ambedkar Jayanti, ಮತ್ತೆ ನಾಲ್ಕೈದು ದಿನ. ಸೊ ಈ ರೀತಿ ನಿಮಗೆ expiry ದಿನಗಳು ಬಹಳ ಕಮ್ಮಿ ಇರೋದ್ರಿಂದ expiry ಡೇಸ್. ಸೊ ಇಲ್ಲಿ ಆಪ್ಷನ್ ಸೆಲ್ಲಿಂಗ್ ನಿಂದ ಮಾಡಿ, ಸ್ಟ್ರಾಂಗಲ್ ನಿಂದ ಮಾಡಿ, ಸ್ಟ್ರಾಟಜಿ ಮಾಡಿ ಇಲ್ಲಿ ದುಡ್ಡು ಮಾಡ್ಕೋಬಹುದು. ದೋ ಇನ್ನೊಂದು ಕಾಶಿಯಸ್ನೆಸ್ ಏನಪ್ಪಾ ಅಂದ್ರೆ ನಿಮಗೆ ಈ ತಿಂಗಳು ಯಾಕೆ ಮಾರ್ಚ್ ಕ್ವಾರ್ಟರ್ ಎಂಡ್ ಮುಗಿದಿದೆ, ಇಯರ್ ಎಂಡ್ ಮುಗಿದಿದೆ ಅಂದ್ಮೇಲೆ ಯೂಶಲಿ ಜಾಸ್ತಿ ಜಾಸ್ತಿ ಕಂಪ್ನಿಗಳು ರಿಸಲ್ಟ್ಸ್ ಬರ್ತಾ ಇರುತ್ತೆ, year result. So market could be hugely volatile on April and May. ಅದಕ್ಕೋಸ್ಕರ ನೀವು ನಿಮ್ಮ ಪಿ ಅಂಡ್ ಎಲ್ ಅಥವಾ ಪ್ರಾಫಿಟ್ ಅಂಡ್ ಲಾಸ್ ನೋಡ್ಕೊಳ್ತೀರಿ. ನಾವು ಹೆಚ್ಚಿಗೆ ಏಪ್ರಿಲ್ ಮೇ ಒಳಗಡೆ ಪ್ರಾಬ್ಲಮ್ ಫೇಸ್ ಮಾಡಿರ್ತೀವಿ. ಓಕೆ, ಇದರ ಓ I analysis ಪ್ರಕಾರ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು fifty one thousand major level support and highest ಇರೋದು ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ ಕಾಲ್ ನಲ್ಲಿ, ಅಂಡ್ ಈ ಕಡೆ ಕೂಡ ಫಿಫ್ಟಿ ಟೂ ತೌಸಂಡ್ ಅಲ್ಲಿ ಕೂಡ heaviest technical resistance and open interest ಕೂಡ ಬಿಲ್ಟ್ ಅಪ್ ಇದೆ. ಸೊ ಒಂದು ಗೊತ್ತಾಗೋದೇನಪ್ಪ, ಮಾರ್ಕೆಟ್ ಫಿಫ್ಟಿ ಒನ್ ತೌಸಂಡ್ ನ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ momentum down trend is expected here. So let see the Fin Nifty same to same ಕಾಣುತ್ತೆ. ಲುಕ್ ಅಟ್ here, ಇಲ್ಲೂ ಕೂಡ ಗ್ಯಾಪ್ ಡೌನ್ ಆಂಗಲ್ ಅನ್ನು ಥಿಂಕ್ ಮಾಡಿದ್ರೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ನ ಮಾರ್ಕೆಟ್ ಏನಾದ್ರೂ ಫೇಲ್ ಮಾಡಿದ್ರೆ, ಲೋವರ್ ಹೈ ಆದ್ರೆ we expect a market to go to twenty four five hundred and twenty four thousand two hundred level. So market range ಒಳಗಡೆ ಇದ್ರೆ ಇನ್ ಕೇಸ್ ಫ್ಲಾಟ್ ಆಗಿ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ತನಕ ಗ್ಯಾಪ್ ಡೌನ್ ಓಪನ್ ಆದ್ರೆ ಇಲ್ಲಿಂದ ಬಾಯಿಂಗ್ ಅಪರ್ಚುನಿಟಿ ಮತ್ತೆ ಹುಡುಕೋತೀರಿ. ಇಲ್ಲ by mistake market twenty five thousand two hundred ದಾಟಿದ್ರೆ ಮಾತ್ರ ಆಲ್ ಟೈಮ್ ಹೈ ನಾ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ and go on buy on dip ಅನ್ನೋ ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಇದೆ. ಒಂದು ಬೌಂಡ್ರಿ ಇಲ್ಲಿದೆ, ಈ ಬೌಂಡ್ರಿಗಳನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ರಿ. ಅಥವಾ market twenty four eight hundred ಕೆಳಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬಹುದು in Fin Nifty. So what's about mid cap Nifty? Mid cap Nifty ನೋಡ್ಕೊಳ್ತೀರಿ quickly here. So ಇಲ್ಲಿ ಮೇಜರ್ ಮೇಜರ್ ಲೆವೆಲ್ಸ್ ನ ಡ್ರಾ ಮಾಡಿ ಇಟ್ಕೊಂಡಿದ್ದೀವಿ, ಅದೇ ರೀತಿ ಇದೆ, ನಾನು ಅದೇನೇ ಮೇಂಟೈನ್ ಮಾಡ್ಕೋತಿದ್ದೀನಿ. ಇದೇ ರೀತಿ ಒಂದ್ಸಲ ಡ್ರಾ ಮಾಡಿದ್ರೆ ಸಾಕು sir. Okay, major level resistance ನ ನೋಡ್ಕೋತೀರಿ, that is eleven thousand six hundred as of now. Major level support eleven thousand five hundred. Gap down angle ಇಂದ ಓಪನ್ ಆದ್ರೂ ಲೆವೆನ್ ತೌಸಂಡ್ ಫೋರ್ ಹಂಡ್ರೆಡ್ open ಆಗುತ್ತೆ ಅಂತ ತಿಳ್ಕೋಣ. ಓಕೆ, ಒಂದ್ಸಲ ಅಲ್ಲ ಎರಡು ಸಲ ಮಾರ್ಕೆಟ್ ಸಪೋರ್ಟ್ ಇದೇ ಜಾಗದಲ್ಲಿ ತಗೊಂಡಿದ್ರಿಂದ ಮತ್ತೆ ಸಪೋರ್ಟ್ ಆಂಗಲ್ ಅಥವಾ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಬೈಯಿಂಗ್ ಕಡೆ, ಅಥವಾ eleven thousand four hundred market break down ಆಯ್ತು, ಲೋವರ್ ಆಗಿ ಕಂಡಿದ್ದೀರಿ, then we can expect a market to go till eleven thousand three hundred to eleven thousand two hundred levels. ಇಷ್ಟು ನಮಗೆ ವ್ಯಾಲ್ಯೂಬಲ್ ಏರಿಯಾ ಗೊತ್ತಾಗುತ್ತೆ. ಓಕೆ, ಇವನ್ ದೋ ಮಾರ್ಕೆಟ್ ನಮಗೆ ಮಾರ್ಕೆಟ್ ಪಾಸಿಟಿವ್ ಆಗುತ್ತೆ ಅಥವಾ ಪಾಸಿಟಿವ್ ನಲ್ಲಿ ಪೊಸಿಷನ್ ತಗೋತೀರಾ ಅಂದ್ರೆ eleven thousand six hundred above only a free way is expected and eleven thousand four hundred below a free way expectation. But ನಡುವೆ ನಡುವೆ ಸಿಕ್ಕರೆ ನೀವು ಪ್ರೈಸ್ ಆಕ್ಷನ್ ನ ನೀವು ಬೌಂಡ್ರಿ ಆಂಗಲ್ ಇಂದ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬಹುದು.
ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡಬೇಕಾಗಿದೆ, which are those very important. ನಿಮಗೆ ಕೆಲವೊಂದು ಸ್ಟಾಕ್ ನಾನು ಪ್ರತಿ ಸಲ ರಿಪೀಟ್ ಮಾಡ್ತೀನಿ ನಾನು ಅನ್ಕೊಂಡಿರ್ಬೋದು, but because which are very important, ನಾನು ಯಾವ್ದನ್ನ ಪ್ರತಿ ಸಲ ನೋಡ್ತೀನಿ ಅವನ್ನ ನಮಗೆ ಗೊತ್ತಿರುತ್ತೆ ಲೆವೆಲ್ಗಳನ್ನ ಅನಾಲಿಸಿಸ್ ಮಾಡ್ಲಿಕ್ಕೆ. ನೋಡ್ಕೊಂಡಿದ್ರಿ, ನಾ ಇಲ್ಲಿ ಈಗ ಓಪನ್ ಮಾಡಿ ಇಟ್ಕೊಂಡಿರೋದು ಸನ್ಫಾರ್ಮಾ. ಸನ್ಫಾರ್ಮಾ ಒಳಗಡೆ ಇದನ್ನ ನೋಡ್ಕೊಂತೀರಿ, ನಾನು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ. ನನ್ನ ಎಕ್ಸ್ಪೆಕ್ಟೇಷನ್ ಏನ್ ಮಾಡೋದು, ಓಕೆ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಗುತ್ತಪ್ಪ. ಸೊ ಮೊನ್ನೆ ಕೂಡ ಹೋಗಿದ್ದ ಒಂದು ಮೊಮೆಂಟಮ್ ಚೆನ್ನಾಗಿದೆ, ಅದೇ ರೀತಿ ನೋಡ್ಕೊಳ್ರಿ ರಿವರ್ಸಲ್ ಕಾಣ್ತಾ ಇದೆ. ಎಸ್ ಸರ್, ಸೆವೆಂಟೀನ್ ತರ್ಟಿ ಅಥವಾ ಸೆವೆಂಟೀನ್ ಫೋರ್ಟಿ ಮೇಲೆಗಡೆ ಹೋಗ್ತಾ ಇದೆ. I can go for buying side again to till eighteen hundred. Whereas market ಇದ್ರ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲ್ ರೇಂಜ್ ಆಗೋ ಸಾಧ್ಯತೆ ಇದೆ. ಬಟ್ ಇಲ್ಲಿ ನೆಗೆಟಿವ್ ಕೂಡ ಫ್ರೀ ಇದೆ, that is seventeen hundred ಕೆಳಗಡೆ ಹೋದ್ರೆ then you can go a free way here. So Sun Pharma ಆಯ್ತು. ಎಸ್ಕಾಟ್ಸ್ ನೋಡ್ಕೊಳ್ತೀರಿ. ಎಸ್ಕಾಟ್ಸ್ ಯಾಕೆ ಮೇಜರ್ ಲೆವೆಲ್ ಸಪೋರ್ಟ್ ಮೇಲೆ ಮಾರ್ಕೆಟ್ ಹ್ಯೂಜ್ ಕಾನ್ಸಲ್ಟೇಷನ್ ಕ್ರಿಯೇಟ್ ಮಾಡ್ಕೋತಾ ಇದೆ. ಇದನ್ನ ನೀವು ಒನ್ ಅವರ್ ಆಂಗಲ್ ಇಂದ ನೋಡಿದ್ರೆ ಸ್ವಲ್ಪ ಈಸಿನೆಸ್ ಕಾಣ್ಬೋದು. Okay, look at here, market ನಲ್ಲಿ ಮೇಜರ್ ಲೆವೆಲ್ ಎಲ್ಲಿದೆ, this is a major resistance. Okay, and market ನಲ್ಲಿ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡಬಹುದು. ಲುಕ್ ಅಟ್ here ಮಾಡದ್ನ right. So even market ಈ ರೇಂಜ್ ಒಳಗಿದ್ರೆ ಕೆಲಸ ಇಲ್ಲ, ಅಬೌವ್ this one is ಕೆಲಸ ಇದೆ, ಬಟ್ ಬಿಲೋ this one ಆದ್ರೆ ಮಾರ್ಕೆಟ್ ನಲ್ಲಿ ಸಪೋರ್ಟ್ ಇದೆ ಸರ್. ಓಕೆ, ಏನಾಗುತ್ತೆ ಇಲ್ಲಿ ನೀವು ಬಹಳಷ್ಟು ಸ್ಟಾಪ್ ಲಾಸ್ ಗಳನ್ನ ತಗೋಬೇಕಾಗತ್ತೆ. So that is why so below three one five zero a momentum down side expectation. But ಈ ಝೋನ್ ಅಲ್ಲಿ ಹೆವಿಲಿ ಅಥವಾ ಸ್ಮಾಲ್ ಇಂಟ್ರಾ ಟ್ರೇಡ್ ಮಾಡಬಹುದು, ಸ್ವಿಂಗ್ ಆಂಗಲ್ ಇಂದ ಕೂಡ ಅವಾಯ್ಡ್ ಮಾಡ್ತೀರಿ. Whereas three thousand three hundred above easy, three one five zero below most easy. But within this zone ನೀವು ಇಂಟ್ರಾಡೇ ಸ್ಕ್ಯಾಲ್ಪ್ ಆಂಗಲ್ ಇಂದ ಥಿಂಕ್ ಮಾಡ್ತೀರಿ. ವೆರಾಸ್ ಅಪೋಲೋ ಹಾಸ್ಪಿಟಲ್ ನೋಡ್ತೀರಿ, ಡೇ ಆಂಗಲ್ ಅಲ್ಲಿ ಚೆನ್ನಾಗಿರೋ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಈ ರೆಸಿಸ್ಟೆನ್ಸ್ ನ ಸಿಕ್ಸ್ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂತ ತಿಳ್ಕೊಳ್ತೀರಿ exactly. And important trend line ಕೂಡ ಇಲ್ಲಿ ಡ್ರಾ ಮಾಡಿದ್ರು ಕೂಡ ಬ್ರೇಕ್ಔಟ್ ಬರ್ತಾ ಇದೆ. ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಮಾರ್ಕೆಟ್ ನಿಮಗೆ ಕಾಣ್ತಾ ಇರೋ ಲೆವೆಲ್ ಸ್ವಿಂಗ್ ಆಂಗಲ್ ಇಂದ seven thousand level. In case market negative ಆಗಿ ಇದರೇ ಝೋನ್ ಒಳಗಡೆ ಇದ್ರೆ ಇದೇ ರೇಂಜ್ ಬೌಂಡ್ ಆಕ್ಷನ್ ಇರುತ್ತೆ. ಇಂಟ್ರಾಡೇ ಆಂಗಲ್ ಪ್ರಕಾರ ಇಲ್ಲಿಂದ ಸೆಲ್ಲಿಂಗ್ ಇದೆ, ಇಲ್ಲಿಂದ ಬೈಯಿಂಗ್ ಇದೆ. ಇಲ್ಲ ಮಾರ್ಕೆಟ್ ಫ್ರೀ ವೇ ಇದೆ ಅಂದ್ರೆ six thousand four hundred level, four thirty ಅನ್ಕೋತೀನಿ. ಸೊ ಫೋರ್ ತರ್ಟಿ ಫೈವ್ ಆಸ್ಪಾಸ್ ಇದು ಬ್ರೇಕ್ ಡೌನ್ ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ six thousand two hundred level in Apollo Hospital. Okay, let's go Pidilite Industry. Pidilite Industry ನೋಡ್ಕೊಳ್ತೀರಿ, ಈ ಲೆವೆಲ್ ನ ಯಾಕೆ ಥಿಂಕ್ ಮಾಡ್ತಾ ಇದ್ದೀನಿ, very very important resistance ನ ಮಾರ್ಕ್ ಮಾಡ್ಕೋತೀನಿ. Two thousand nine hundred major level resistance. Market ಅದನ್ನ ದಾಟಿದ್ರೆ ಮೊಮೆಂಟಮ್ ಈಸಿ ಆಗುತ್ತೆ. ವೆರಸ್ ಬಾಟಮ್ ಅಲ್ಲಿ ಇಂಪಾರ್ಟೆಂಟ್ ಲೆವೆಲ್ಸ್ ಅಬೌಟ್ ಡ್ರಾ ಮಾಡೋಣ, that is here two thousand eight hundred. Market ಇದೇ ರೇಂಜ್ ಒಳಗಿದೆ. ಮೊದಲು ಈ ರೇಂಜ್ ಇಂದ ಬ್ರೇಕ್ಔಟ್ ಆಯ್ತು, ಚೆನ್ನಾಗಿರೋ ಮೊಮೆಂಟಮ್ ಕೊಟ್ಟ, ಇದನ್ನ ನೀವು ಟ್ರೇಡ್ ಮಾಡಿರ್ಬೋದು. ಅಂಡ್ ಎನಿವೇ ಇನ್ ಕೇಸ್ ಇದನ್ನ ನಾವು ಡಿಸ್ಕಷನ್ ಕೂಡ ಮಾಡಿದ್ವಿ ಅರೌಂಡ್ ಟ್ವೆಂಟಿ ಮಾರ್ಚ್ ಹತ್ರ ಹತ್ರ, ಆವಾಗ ನೀವು ಟ್ರೇಡ್ ಮಾಡಿರ್ಬೋದು ಅಂತ ತಿಳ್ಕೊತೀನಿ. ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ರೇಂಜ್ ಆಕ್ಷನ್ ಶೋಕಾಸ್ ಮಾಡುತ್ತೆ. ಈ ರೇಂಜಿಗೆ ಬಂದ ಬೈಯಿಂಗ್ ಆಗ್ತೀರಿ, ಈ ರೇಂಜಿಗೆ ಬಂದ್ರೆ ಸೆಲ್ಲಿಂಗ್ ಆಗ್ತೀರಿ. ನಡುವೆ ಕೆಲಸ ಮಾಡೋದನ್ನ ಅವಾಯ್ಡ್ ಮಾಡ್ತೀರಿ. ಇದು ಸಿಸ್ಟಮ್ ಆಫ್ ಟ್ರೇಡ್ ನಾವು ಯಾವ ರೀತಿ ಮಾಡ್ಕೋತೀವಿ. ರಿಲಯನ್ಸ್ ನೋಡ್ಕೊಳ್ಳಿ ಸರ್, ಇಂಪಾರ್ಟೆಂಟ್ ಯಾಕೆ? ಸೊ ರಿಲಯನ್ಸ್ ಅಲ್ಲಿ one of the major level resistance thirteen hundred round number psychology mark ಮಾಡ್ಬಿಡೋಣ. Okay, Thirteen hundred number psychology mark ಮಾಡಿದ್ವಿ. ಅಂಡ್ ಮಾರ್ಕೆಟ್ ಇನ್ನೊಂದು ಲೆವೆಲ್ ನಲ್ಲಿ ಹಿಡ್ಕೊಂಡು ಕುತ್ಕೊಂಡ್ರೆ that is around twelve seventy level. Earlier market ಈ ಟ್ವೆಲ್ ಸೆವೆಂಟಿ ಲೆವೆಲ್ ನ ಮೇಜರ್ ರಿಜೆಕ್ಷನ್ ತರ ಟ್ರೀಟ್ ಮಾಡ್ತಾ ಇತ್ತು, ಸಪೋರ್ಟ್ ತರ ಟ್ರೀಟ್ ಮಾಡ್ತಾ ಇದೆ. ನಾಳೆ ಇನ್ ಕೇಸ್ ಮಾರ್ಕೆಟ್ ಇದ್ರ ಕೆಳಗಡೆ ನೆಗೆಟಿವ್ ಆಗಿ ಗ್ಯಾಪ್ ಡೌನ್ ಆಗಿ ಹೋಗ್ತಾ ಇದ್ರೆ ಮತ್ತೆ ಮಾರ್ಕೆಟ್ ನಿಮಗೆ ನೆಗೆಟಿವ್ ಸೆಲ್ ಆನ್ ರೈಸ್ ಸಿಗುತ್ತೆ, that is about twelve forty level. Otherwise market ಈ ರೇಂಜ್ ಒಳಗಿದೆ, ಟ್ರೇಡ್ ಈಸಿ ಇದೆ. ಅಥವಾ ತರ್ಟೀನ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಸ್ವಿಂಗ್ ಆಂಗಲ್ ಇಂದ ನೀವು ತರ್ಟೀನ್ ಫೋರ್ಟಿ ಅಥವಾ ತರ್ಟೀನ್ ಸಿಕ್ಸ್ಟಿ ವರೆಗೂ ಟಾರ್ಗೆಟ್ ಮಾಡಬಹುದು. ಬೇರೆ E C C C is a very important level ನ ಕ್ರಿಯೇಟ್ ಮಾಡ್ಕೊಂಡಿದೆ. ಮೇಜರ್ ಲೆವೆಲ್ ನಾನು ಈಗ ಸಪೋರ್ಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ. ಅಂಡ್ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಕೂಡ ನೋಡ್ಕೊಳ್ತೀರಿ ಆಸ್ ಅ ಮೇಜರ್ ರಿಜೆಕ್ಷನ್ ಆಗಿತ್ತು. ಮಾರ್ಕೆಟ್ ಅದನ್ನು ದಾಟ್ಕೊಳಕ್ಕಾಗಿಲ್ಲ, ಇಲ್ಲಿ ಫೇಕ್ ಬ್ರೇಕ್ಔಟ್ ಮಾಡಿ ಫೇಲ್ ಆಗಿದೆ. ಅಂಡ್ ಮಾರ್ಕೆಟ್ ಈಗ ಏನ್ ಡಿಸಿಷನ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. In case market nineteen twenty level ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಲೋವರ್ ಹೈ ಮಾಡ್ತಾ ಕೆಳಗಡೆ ಹೋಗ್ಬೋದು, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗುತ್ತೆ. Otherwise market nineteen sixty level ನ ಹೋಲ್ಡ್ ಮಾಡಿ ಹೋದ್ರೆ you have a target about twenty forty level. So ಅದಕ್ಕೋಸ್ಕರ ಇದನ್ನ ಚೆನ್ನಾಗಿರೋ ಸ್ಟ್ರಕ್ಚರ್ ಇದೆ. ಇಲ್ಲ ಮಾರ್ಕೆಟ್ ಇದ್ರೊಳಗಡೆ ಉಳಿಯುತ್ತೆ ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಳ್ಳಿ, easily money making machine for the monthly income here. Okay, so ಇದನ್ನು ಕೂಡ ನೋಡ್ಕೊಂಡಿದ್ರಿ. What about other stocks here? ಇಷ್ಟೊಂದು ಸ್ಟಾಕ್ಗಳಿದೆ ನನ್ನ ಹತ್ರ. ನಾನು ಯೂಶಲಿ ಅನಾಲಿಸಿಸ್ ಮಾಡೋದು ಒಂದು ಹತ್ತು, ಓಕೆ ಹದಿನೈದು, ಅದರೊಳಗೆ ಯಾವ್ದು ಸ್ಟಾಕ್ ಸಿಗುತ್ತೆ ಅದನ್ನ ಅನಾಲಿಸಿಸ್ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಸ್ಟಾಕ್ಸ್ ಎಲ್ಲ ಶೀಟ್ ನಿಮಗೆ ಈ ರೀತಿ ನೆಗೆಟಿವ್ ಅಥವಾ ನಿಮಗೆ ಎರರ್ ಕೊಡ್ತಾ ಇರ್ಬೋದು, because ಇದು ನಿಮಗೆ ಪ್ರಿ ನಾವು ನಂಬರ್ಸ್ ಏನ್ ಹಾಕಿರ್ತಿಲ್ಲ ಎರಡು ದಿನ ಮುಂಚೆ ಮೂರು ದಿನ ಮುಂಚೆ ಅಂತ ಹೇಳಿ, ಆ ಡೇಟಾಗಳು because of ರಜೆ ಈ ರೀತಿ ನಿಮಗೆ ಪ್ರಾಬ್ಲಮ್ ಬರ್ತಾ ಇರುತ್ತೆ. ನೀವು ನಂಬರ್ಸ್ಗಳು ಅಡ್ಜಸ್ಟ್ ಮಾಡ್ಕೊಂಡ್ರೆ, ಡೇಗಳು ಅಡ್ಜಸ್ಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ it will ನಿಮಗೆ ಕರೆಕ್ಟ್ ನಂಬರ್ ಅಂತೂ ಕೊಟ್ಟೆ ಕೊಡ್ತದೆ. ಎನಿವೆ ಇದನ್ನ ನಾನು ಮ್ಯಾನುವಲಿ ಅಪ್ಡೇಟ್ ಮಾಡ್ತೀನಿ, ನಿಮ್ ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಓಕೆ, ಎನಿ ನಿಮಗೆ ಡೌಟ್ಸ್ ಇರುತ್ತೆ, ಇಂಡಿಯಾ ವಿಕ್ಸ್ ಬಗ್ಗೆ ವಿಡಿಯೋ ಆಲ್ರೆಡಿ ಪೋಸ್ಟ್ ಮಾಡಿದೀನಿ. ಜಾಸ್ತಿ ಜನ ಕಲಿಕೆಗೆ ಯಾಕೋ ಒತ್ತು ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ಎಜುಕೇಶನಲ್ ವಿಡಿಯೋಸ್ ನ ಪೋಸ್ಟ್ ಮಾಡ್ಬೇಕಾದ್ರೆ ನಾವು ಹತ್ತು ಸಲ ವಿಚಾರ ಮಾಡ್ತಿದ್ವಿ, because ಅದ್ರೊಳಗೆ ಯಾವುದೇ ವಿವಿಂಗ್ ಇಲ್ಲ. ಜನರು ಕಲೀಲಿಕ್ಕೆ ಬರ್ಬೇಕು. ನಮ್ಮ ಜನ ಕನ್ನಡ ಕನ್ನಡ ಜನ ಕಲೀರಿ, ಕಲಿತ ಮೇಲೆ ದುಡ್ಡಾಗತ್ತೆ. ಓನ್ಲಿ ಈ ಅನಾಲಿಸಿಸ್ ನ ನೋಡಿ ಆಗೋದಿಲ್ಲ. ಇಂಡಿಯಾ ವಿಕ್ಸ್ ನ ನಾನು ಪ್ರತಿ ಸಲ ಪ್ರಾಕ್ಟಿಕಲ್ ಸೀಸನ್ ನ ಹಾಕಿದ್ದೀನಿ. ಮೊನ್ನೆ ಶುಕ್ರವಾರ ಕೂಡ ಹಾಕಿದೆ. ವಿಕ್ಸ್ ಬೀಳ್ತಾ ಇತ್ತು, ಮೇಲ್ಗಡೆ ಹೋಗ್ಲಿ ಅಥವಾ ಕೆಳಗಡೆ ಹೋಗ್ಲಿ, ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಆಗ್ತಾ ಇಲ್ಲ ಅಂತ ಹೇಳ್ತಾ ಇದೆ. ಅಂತ ಸಿಸ್ಟಮ್ ನೀವು ಕಲ್ತ್ಕೊಂಡ್ರೆ ನೀವು ದುಡ್ಡು ಮಾಡ್ಕೋತೀರಿ. ಎನಿವೆ, ಏನೋ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ತೀರಿ, ಅಥವಾ ಡೌಟ್ಸ್ ಬಂದ್ರೆ ವಾಟ್ಸ್ಆಪ್ ಮಾಡ್ತೀರಿ. We will discuss very clearly here. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.